ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇದು ಇಲ್ಲಿಂದ ಇನ್ನೂರು ಮುನ್ನೂರು ವರ್ಷಗಳಷ್ಟು ಹಳೆಯದಾದ ಇಟಲಿಯ ರೋಮ್ನ ಸುಪ್ರಸಿದ್ಧವಾದ ಚಾಂಪೋರ್ಚರ್ ಕಮ್ಯುನಿಟಿ ಸ್ಕೂಲ್. ಇಲ್ಲಿ ಈವರೆಗೂ ಇಟಲಿಯ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗ ಪೂರೈಸಿದ್ದಾರೆ. ಆದರೆ ಎರಡು ಸಾವಿರದ ಇಪ್ಪತ್ತ ಮೂರರ ವರ್ಷದಲ್ಲಿ ಈ ಶಾಲೆ ಸಂಪೂರ್ಣವಾಗಿ ಮುಚ್ಚಿ ಹೋಗಿದೆ. ಅದಕ್ಕೆ ಕಾರಣ ಈ ಶಾಲೆಯಲ್ಲಿ ಓದುವ ಮಕ್ಕಳೇ ಈಗ ಇಲ್ಲದಿರೋದು. ಇದು ಇಟಲಿಯಲ್ಲಿರುವ ಹಳ್ಳಿಯೊಂದರ ದೃಶ್ಯ. ಕಳೆದ ಐವತ್ತು ವರ್ಷಗಳಿಂದ ಇದು ನಿರ್ಜನವಾಗಿ ಹೋಗಿದೆ. ಇದಕ್ಕೂ ಸಹ ಜನವಾಸ ಅಥವಾ ಜನರೇ ಇಲ್ಲದಿರೋದೇ ಮುಖ್ಯ ಕಾರಣ. ಇದು ಕೇವಲ ಅಲ್ಲಿ ಈ ಒಂದು ಹಳ್ಳಿಯ ಕತೆ ಮಾತ್ರವಲ್ಲ. ಈ ರೀತಿ ಅಲ್ಲಿ ಸುಮಾರು ಆರು ಸಾವಿರಕ್ಕೂ ಹೆಚ್ಚಿನ ಹಳ್ಳಿಗಳು ಜನರಿಲ್ಲದೆ ಬೆಂಗಾಡಾಗಿವೆ. ಇವಿಷ್ಟು ಹಳ್ಳಿಗಳಲ್ಲಿ ಒಂದೇ ಒಂದು ನರಪಿಳ್ಳೆ ಸಹ ಇಲ್ಲ. ಇಟಲಿಯಲ್ಲಿ ದಿನೇ ದಿನೇ ಬರ್ತ್ ರೇಟ್ ಕುಸಿತ ಕಾಣ್ತಾ ಇದೆ. ಕಳೆದ ಮೂರು ತಿಂಗಳಲ್ಲಿ ಅಲ್ಲಿ ಒಂದೇ ಒಂದು ಮಗುವಿನ ಜನನವೂ ಸಹ ಆಗಿಲ್ಲವೆಂಬ ವದಂತಿ ಕೇಳಿಬಂದಿತ್ತು. ಆದರೆ ಇದು ಅಕ್ಷರಶಃ ಸತ್ಯವಲ್ಲ. ಆದರೂ ಸಹ ಇಟಲಿಯಲ್ಲಿ ಜನನ ಪ್ರಮಾಣ ಗಣನೀಯ ಮಟ್ಟದಲ್ಲಿ ಕುಸಿದಿರೋದು ಸ್ಪಷ್ಟವಾಗಿದೆ. ಎರಡು ಸಾವಿರದ ಹದಿನೈದರ ಫೆಬ್ರವರಿಯಲ್ಲಿಯೇ ಇಟಲಿ ದೇಶದ ಆರೋಗ್ಯ ಮಂತ್ರಿಗಳು ಇಟಲಿಯು ಜನಸಂಖ್ಯೆ ಇಲ್ಲದೆ ಸಾಯುತ್ತಿದೆ ಎಂಬ ಹೇಳಿಕೆಯನ್ನ ಅಧಿಕೃತವಾಗಿ ನೀಡಿದ್ದರು. ಸಾವಿರದ ಎಂಟುನೂರ ಐವತ್ತರಿಂದ ಎರಡು ಸಾವಿರದ ಇಪ್ಪತ್ತರ ಈ ಅವಧಿಯಲ್ಲಿ ಇಟಲಿಯು ಈ ಹಿಂದೆಂದೂ ಕಾಣದ ಲೋಯೆಸ್ಟ್ ಜನನ ಪ್ರಮಾಣದ ಕುಸಿತವನ್ನ ಕಂಡಿದೆ ಎಂದು ವರದಿಗಳು ತಿಳಿಸಿವೆ. ಇದಕ್ಕೆ ಪರಿಹಾರ ಮಾರ್ಗವನ್ನ ಹುಡುಕುವಲ್ಲಿ ಇಟಲಿಯ ಸರ್ಕಾರ ಸೋತಿದೆ. ಅದು ಈ ಸಮಸ್ಯೆಯ ಕುರಿತು ಸಾರ್ವಜನಿಕರೊಡನೆ ಸಂವಾದ ಮಾಡಲು ಸಹ ವಿಫಲ ಹೊಂದಿದೆ ಎನ್ನಲಾಗ್ತಾ ಇದೆ. ಎರಡು ಸಾವಿರದ ಹದಿನಾರರ ಸೆಪ್ಟೆಂಬರ್ ಇಪ್ಪತ್ತ ಎರಡನೇ ತಾರೀಕಿನಿಂದ ಆ ದಿನವನ್ನ ಅಲ್ಲಿ ಪ್ರತಿ ವರ್ಷವೂ ರಾಷ್ಟ್ರೀಯ ಫರ್ಟಿಲಿಟಿಯ ದಿನವನ್ನಾಗಿ ಆಚರಿಸಲಾಗ್ತಾ ಇದೆ. ಅಲ್ಲಿರುವ ಜನರಿಗೆ ಹೆಚ್ಚೆಚ್ಚು ಮಕ್ಕಳನ್ನ ಹೊಂದುವಂತೆ ಮಾಡುವುದು ಹಾಗೂ ಜನಸಂಖ್ಯೆ ಹೆಚ್ಚಳವಾಗುವಂತೆ ಮಾಡುವುದೇ ಇದರ ಮುಖ್ಯ ಧ್ಯೇಯವಾಗಿತ್ತು. ಅದು ಇಟಲಿಯ ಜನತೆಗೆ ನೀವು ನಿಮ್ಮ ಸ್ವಂತ ಮಕ್ಕಳಿಗೆ ಜನ್ಮ ನೀಡಬೇಕು ಎಂದು ಪೋಸ್ಟರ್ಗಳ ಮೂಲಕ ಜಾಗೃತಿಯನ್ನುಂಟು ಮಾಡುತ್ತಾ ಬರುತ್ತಿದೆ. ಆದರೆ ಇದರಿಂದ ಅಲ್ಲಿಯ ಜನ ಜಾಗೃತರಾಗಿ ಆ ಮೋಟಿವ್ ಅನುಸಾರ ವರ್ತಿಸುವ ಬದಲು ಸರ್ಕಾರದ ಈ ನಡೆ ಹಾಗೂ ಸಲಹೆಯ ವಿರುದ್ಧ ಅವರು ತಿರುಗಿಬಿದ್ರು. ಅವರ ಪ್ರತಿಭಟನೆಗಳಿಂದಾಗಿ ಸರ್ಕಾರವು ಈ ಪೋಸ್ಟರ್ಗಳನ್ನ ತನ್ನ ಅಧಿಕೃತ ವೆಬ್ಸೈಟ್ನಿಂದಲೇ ತೆಗೆಯಬೇಕಾಗಿ ಬಂತು. ಇವತ್ತು ಇಟಲಿಯ ಜನನ ಪ್ರಮಾಣ ಶೋಚನೀಯ ಸ್ಥಿತಿಯಲ್ಲಿ ಕುಸಿದಿದೆ. ಅದರ ಜನನ ಪ್ರಮಾಣವು ಒಂದು ಪಾಯಿಂಟ್ ಎರಡು ಐದು ಶೇಕಡಾಗೆ ಇಳಿದಿದೆ. ಅಂದರೆ ಇಲ್ಲಿಯ ಸ್ತ್ರೀಯರೆಲ್ಲರೂ ಸರಾಸರಿ ವರ್ಷಕ್ಕೆ ಕೇವಲ ಒಂದು ಅಥವಾ ಹೆಚ್ಚೆಂದ್ರೆ ಇಬ್ಬರು ಮಕ್ಕಳಿಗೆ ಮಾತ್ರ ಜನ್ಮ ನೀಡುತ್ತಿದ್ದಾರೆಂದು ವರದಿಗಳು ದೃಢಪಡಿಸಿವೆ. ಇದು ಕಳೆದ ನೂರ ಅರವತ್ತ ಎರಡು ವರ್ಷಗಳಲ್ಲೇ ಅತ್ಯಂತ ಕಡಿಮೆ. ಆರು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯ ಹಳ್ಳಿಗಳು ಈಗ ಜನವಸತಿಯೇ ಇಲ್ಲದೆ ಗೋಸ್ಟ್ ಟೌನ್ಗಳಾಗಿವೆ. ಇವುಗಳನ್ನ ಜನರಿಂದ ಆವರಿಸುವಂತೆ ಮಾಡೋದು ಹೇಗೆ? ಇಲ್ಲಿ ಜನವಾಸ ಹೆಚ್ಚಿಸುವ ಬಗೆ ಹೇಗೆ? ಈ ಬಗ್ಗೆ ಚಿಂತಿಸಬೇಕಾದ ಅಲ್ಲಿಯ ಸರ್ಕಾರಗಳು ಜನಸಂಖ್ಯೆ ಹೆಚ್ಚಿಸುವ ಸೋಗಿನಲ್ಲಿ ಒಂದು ಕಡೆ ಜನರಿಗೆ ಮಕ್ಕಳನ್ನ ಹೆರದ ಹಾಗೆ ಒತ್ತಾಯವನ್ನ ಸಹ ಮಾಡ್ತಾ ಇವೆ. ಇದು ಹೇಗೆ ಹಾಗೂ ಯಾವ ರೀತಿಯಲ್ಲಿ ಎಂದು ಮುಂದೆ ಈ ವಿಡಿಯೋ ನೋಡುವಾಗ ನಿಮಗೆ ತಿಳಿಯುತ್ತದೆ. ಈಗ ಈ ಎಲ್ಲದರ ಮೂಲ ಅಥವಾ ಬೇಸಿಕ್ಸ್ ನಿಂದ ಹೇಳಲು ಶುರು ಮಾಡಿದ್ರೆ ಮೊದಲು ಇಟಲಿಯ ಬ್ಲ್ಯಾಂಕ್ ರೆಸಿಗ್ನೇಷನ್ ನಿಯಮದ ಬಗ್ಗೆ ಹೇಳಬೇಕಾಗುತ್ತದೆ. ಇದು ಇರೋದು ಅಲ್ಲಿಯ ಉದ್ಯೋಗಸ್ಥ ಮಹಿಳೆಯರಿಗೆ ಮಾತ್ರ. ಅವರು ಅಲ್ಲಿ ಯಾವುದೇ ಕೆಲಸಕ್ಕೆ ಸೇರುವ ಮುನ್ನ ಈ ನಿಯಮದ ಪ್ರತಿಗೆ ಒಪ್ಪಿ ಸಹಿ ಮಾಡಬೇಕು. ನೋಡಿ, ಇಟಲಿಯು ಸಹ ಇತರೆ ಯುರೋಪ್ ದೇಶಗಳ ಹಾಗೆ ಸಾಕಷ್ಟು ಮುಂದುವರಿದ ದೇಶ. ಅದರ ಪರಿಣಾಮ ಅಲ್ಲಿಯೂ ಬಹುತೇಕ ಮಹಿಳೆಯರು ಉದ್ಯೋಗದಲ್ಲಿ ಸ್ವಾವಲಂಬಿ ಹಾಗೂ ಸ್ವತಂತ್ರ್ಯರಾಗಿರಲು ಬಯಸ್ತಾರೆ. ವರ್ಲ್ಡ್ ಬ್ಯಾಂಕ್ನ ಡೇಟಾದ ಪ್ರಕಾರ ಇವತ್ತು ಶೇಕಡ ನಲವತ್ತ ಒಂದರಷ್ಟು ಮಹಿಳೆಯರು ಉದ್ಯೋಗಸ್ಥರಾಗಿದ್ದಾರೆ. ಇದು ವಿಶ್ವದ ಇತರೆ ದೇಶಗಳ ಕುರಿತಾದ ಮಾಹಿತಿಯಾದರೆ ಇಟಲಿಯ ಮಹಿಳೆಯರು ಮಾತ್ರ ಈ ವಿಚಿತ್ರ ಬ್ಲ್ಯಾಂಕ್ ರೆಸಿಗ್ನೇಷನ್ನ ನಿಯಮದ ಪರಂಪರೆಗೆ ಇವತ್ತಿಗೂ ಸಹ ಒಳಗಾಗ್ತಾ ಇದ್ದಾರೆ. ಅಂದ್ರೆ ಇದರ ಅನುಸಾರ ಇಲ್ಲಿ ಅವರು ತಾವೆಲ್ಲಿಯೇ ಕೆಲಸಕ್ಕೆ ಸೇರುವ ಮುನ್ನವೇ ಒಂದು ಖಾಲಿ ಕಾಗದಕ್ಕೆ ರುಜು ಹಾಕಬೇಕು. ಇದು ಬೇಸಿಕಲಿ ಅವರ ರೆಸಿಗ್ನೇಷನ್ ಅಥವಾ ರಾಜೀನಾಮೆಯ ಪತ್ರವಾಗಿರುತ್ತದೆ. ಇದರ ಅನುಸಾರ ಆಕೆ ಮುಂದೆ ತಾನು ಗರ್ಭವತಿಯಾದಾಗ ಈ ಪತ್ರದ ಪ್ರಕಾರವಾಗಿ ಇದನ್ನ ಪರಿಗಣಿಸಿ ಆಕೆಯನ್ನ ಕೆಲಸದಿಂದ ವಜಾ ಮಾಡಲಾಗುತ್ತದೆ. ಇದು ಕಾನೂನು ಬಾಹಿರವಾದದ್ದು, ಇದು ಸರಿಯಾದ ಕ್ರಮವಲ್ಲ, ಇದು ಅವರಿಗೆ ಸರ್ಕಾರ ಎಸಗುವ ನಂಬಿಕೆ ದ್ರೋಹ ಎಂಬ ದೂರುಗಳು ಅಲ್ಲಿ ಕೇಳಿಬರುತ್ತಲೇ ಇವೆ. ಈಗ ಈ ಬಗ್ಗೆ ತಿಳಿದ ನಿಮಗೂ ಸಹ ಇಟಲಿಯಂತಹ ಮುಂದುವರಿದ ದೇಶವೊಂದರಲ್ಲಿ ಇಂತಹ ವಿಚಿತ್ರ ನಿಯಮ ಜಾರಿಯಲ್ಲಿರೋದಾದರೂ ಹೇಗೆಂಬ ಪ್ರಶ್ನೆ ಮೂಡಬಹುದು. ಆದರೆ ಇದೇ ಸತ್ಯ. ಎರಡು ಸಾವಿರದ ಹದಿನಾಲ್ಕರ ಯುಕೆಯ ಒಂದು ಪಾಲಿಸಿ ಸರ್ವೆಯಲ್ಲಿ ಇಟಲಿಯೊಂದರಲ್ಲೇ ಈ ರೀತಿ ಆ ವರ್ಷ ಸುಮಾರು ಎಂಟು ಲಕ್ಷಕ್ಕೂ ಸಹ ಹೆಚ್ಚಿನ ಸ್ತ್ರೀಯರು ತಮ್ಮ ಕೆಲಸ ಕಳೆದುಕೊಂಡಿದ್ದಾರೆಂದು ವರದಿಯಾಗಿತ್ತು. ಇದೇ ಕಾರಣದಿಂದಾಗಿ ಅಲ್ಲಿ ಕೆಲಸಕ್ಕೆ ಸೇರಲಿಚ್ಛಿಸುವ ಮಹಿಳೆಯರೆಲ್ಲರೂ ತಮ್ಮ ಭವಿಷ್ಯದ ಬಗ್ಗೆ ಅತಂತ್ರರಾಗಿರುತ್ತಾರೆ ಅಥವಾ ಮುಂದೆಂದಾದರೂ ತಮ್ಮ ಕೆಲಸ ಕೈಜಾರುವ ಭಯ ಅವರಲ್ಲಿದ್ದೇ ಇರುತ್ತದೆ. ಇಲ್ಲಿ ಬಹುತೇಕ ಮಹಿಳೆಯರಿಗೆ ತಮ್ಮ ಲೈಫ್ ಸೆಕ್ಯೂರ್ ಮಾಡಲು ಅವರು ಮಾಡುವ ಉದ್ಯೋಗವೇ ಮೊದಲ ಆದ್ಯತೆಯಾಗಿರುತ್ತೆ. ಆದ್ದರಿಂದ ಎಷ್ಟೋ ಹೆಣ್ಣು ಮಕ್ಕಳು ಅಲ್ಲಿ ಗರ್ಭಧಾರಣೆ, ಮಕ್ಕಳು, ಹೆರಿಗೆ, ಸಂಸಾರ, ತಾಯ್ತನ ಇಂತಹ ಸಂಗತಿಗಳಿಗೆ ಒಳಗಾಗೋದೇ ಇಲ್ಲ. ಅಲ್ಲಿ ಜನಸಂಖ್ಯೆ ಕುಸಿಯಲು ಇದೇ ಮುಖ್ಯ ಪ್ರೇರಣೆ. ನಮ್ಮ ದೇಶದಲ್ಲಿ ತಾಯಂದಿರ ಗರ್ಭವು ಬಾಡಿಗೆಗೆ ಸಿಗೋದಿಲ್ಲ. ಈ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟವರು ಸ್ವತಃ ಅಲ್ಲಿಯ ನೂತನ ಪ್ರಧಾನಿಯಾದ ಜಾರ್ಜಿಯಾ ಮೆಲನಿಯಾ ಅವರು. ಇದನ್ನ ಸುಮಾರು ಎರಡು ಸಾವಿರದ ಇಪ್ಪತ್ತ ಮೂರರ ಮೇನಲ್ಲಿ ಯಾವುದೋ ಸಭೆಯೊಂದರಲ್ಲಿ ಹೇಳಿದ್ರು. ಇವರ ಪ್ರಕಾರ ಅಲ್ಲಿ ಕೇವಲ ಹೆಟ್ರೋಸೆಕ್ಷುವಲ್ ಜೋಡಿಗಳಿಗೆ, ಅಂದರೆ ಒಂದು ಗಂಡು ಹಾಗೂ ಹೆಣ್ಣಿನ ನಡುವೆ ಮಾತ್ರ ಗರ್ಭಧಾರಣೆಗೆ ಅವಕಾಶವಿದೆ. ಹಾಗೂ ಇಟಲಿಯಲ್ಲಿ ಐವಿಎಫ್ ವಿಧಾನದಿಂದ ಮಾತ್ರ ಮಕ್ಕಳಿಗೆ ಜನನವಾಗಬೇಕೆಂಬ ನಿಯಮವೂ ಸಹ ಇದೆ. ಅಂದ್ರೆ ಈ ವಿಧಾನದಲ್ಲಿ ಗಂಡಿನ ವೀರ್ಯಾಣು ಹಾಗೂ ಹೆಣ್ಣಿನ ಅಂಡಾಣು ಪಡೆದು ಪ್ರತ್ಯೇಕವಾಗಿ ಅದರಿಂದ ಎಂಬ್ರಿಯೋ ಒಂದನ್ನ ಸೃಷ್ಟಿಸಿ ಮಗುವಿನ ಜನನ ಮಾಡಲಾಗುತ್ತದೆ. ಭಾರತ ಹಾಗೂ ಇತರೆ ಕಡೆಯೂ ಈ ವಿಧಾನ ಜಾರಿಯಲ್ಲಿದೆ. ಆದರೂ ಅದು ಮಕ್ಕಳನ್ನ ದೈಹಿಕವಾಗಿ ಹೆರಲಾರದ ದುರ್ಬಲ ದಂಪತಿಗಳು ಮಾತ್ರ ಆಯ್ಕೆ ಮಾಡಿಕೊಳ್ಳಬೇಕು. ಆದರೆ ಇಟಲಿಯಲ್ಲಿ ಈ ವಿಧಾನದಿಂದ ಮಾತ್ರವೇ ಮಕ್ಕಳ ಜನನವಾಗಬೇಕೆಂಬ ವಿಚಿತ್ರ ರೂಲ್ಸ್ ಇದೆ. ಹಾಗಂತ ಇದಕ್ಕೆ ಎಲ್ಲರೂ ಧೈರ್ಯ ತೋರಿ ಮುಂದುವರಿಯಲು ಸಾಧ್ಯವಿಲ್ಲ. ಇದೇ ಕಾರಣಕ್ಕೆ ಅಲ್ಲಿ ಜನನ ಪ್ರಮಾಣ ಕುಸಿದಿರೋದು. ಅಲ್ಲಿ ಜನಸಂಖ್ಯೆ ಕುಸಿಯಲು ಕಾರಣವಾದ ಎರಡನೇ ಅಂಶವೆಂದರೆ ಅದು ಸರೋಗ್ರೆಸಿ ವಿಧಾನ ಅಲ್ಲಿ ಬ್ಯಾನ್ ಆಗಿರೋದು. ಅಂದ್ರೆ ಬಾಡಿಗೆ ತಾಯ್ತನ ಅಲ್ಲಿ ಜಾರಿಯಲ್ಲಿಲ್ಲ. ಇದು ಸಹ ಬೇರೆಯವರಿಂದ ಪಡೆದ ವೀರ್ಯಾಣುವನ್ನ ಬಾಡಿಗೆ ತಾಯಿಯು ಪಡೆದು ಅವರ ಮಗುವನ್ನ ತನ್ನ ಹೊಟ್ಟೆಯಲ್ಲಿ ಬೆಳೆಸಿ ಪೋಷಿಸಿ ಅವರಿಗಾಗಿ ಹೆತ್ತುಕೊಡುವುದು. ವಿಶ್ವದಾದ್ಯಂತ ಈ ವಿಧಾನವೂ ಸಹ ಜಾರಿಯಲ್ಲಿದೆ. ಆದರೂ ಅಷ್ಟೇನು ಟ್ರೆಂಡ್ನಲ್ಲಿಲ್ಲ. ಆದರೆ ಎರಡು ಸಾವಿರದ ಹನ್ನೆರಡರ ಒಂದು ಅಂಕಿ ಅಂಶದ ಪ್ರಕಾರ ಆ ವರ್ಷ ಭಾರತದಾದ್ಯಂತ ಉಂಟಾದ ಸುಮಾರು ಇಪ್ಪತ್ತ ಐದು ಸಾವಿರದಷ್ಟು ಜನನಗಳು ಈ ಸರ್ರೋಗೆಸಿಯ ವಿಧಾನದಿಂದಲೇ ಆಗಿವೆ ಎಂದು ಹೇಳಲಾಗಿತ್ತು. ಈ ನಿಯಮವು ಇಟಲಿಯಲ್ಲಿ ನಿಷೇಧಕ್ಕೊಳಗಾಗಿದೆ. ಯಾರಾದರೂ ಇಟಲಿಯವರು ಬೇರೆ ದೇಶಕ್ಕೋಗಿ ಅಲ್ಲಿ ಈ ವಿಧಾನದ ಮೂಲಕ ಮಕ್ಕಳನ್ನ ಪಡೆದು ವಾಪಸ್ ಇಟಲಿಗೆ ಹಿಂದಿರುಗೋದನ್ನ ಸಹ ಇಟಲಿ ಸರ್ಕಾರ ನಿಷೇಧ ಮಾಡಿದೆ. ಅಲ್ಲದೆ ಇಟಲಿಯಲ್ಲಿ ಸಲಿಂಗಿಗಳು ಯಾವುದೇ ಬಗೆಯಲ್ಲಿ ಮಕ್ಕಳನ್ನ ಹೆರಲು ಅನುಮತಿ ಇಲ್ಲ. ಇಟಲಿಯಲ್ಲಿ ಎಲ್ ಜಿ ಬಿ ಟಿ ಸಮುದಾಯದವರಿಗೆ ಯಾವುದೇ ರೀತಿಯ ಬೆಂಬಲ ಹಾಗೂ ಪ್ರೋತ್ಸಾಹ ಕೂಡ ಇಲ್ಲ. ಅದೇ ಭಾರತದಲ್ಲಿ ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಈ ಬಗ್ಗೆ ಮಹತ್ವದ ತೀರ್ಪು ಹೊರಡಿಸಿ ಇಲ್ಲಿ ಸಲಿಂಗಿ ದಂಪತಿಗಳು ಸಹ ಮಕ್ಕಳು ಮಾಡಿಕೊಳ್ಳಲು ಅವಕಾಶ ಇದೆ ಎಂದು ಹೇಳಿತ್ತು. ಆದರೆ ಇಟಲಿಯಂತಹ ಎಲ್ಲಾ ರೀತಿಯಲ್ಲೂ ಮುಂದುವರಿದ ದೇಶದಲ್ಲಿ ಇದಕ್ಕೆ ಅನುಮತಿ ಇಲ್ಲದಿರೋದು ದೌರ್ಭಾಗ್ಯದ ಸಂಗತಿ. ಈ ಗ್ರಾಫ್ ನೋಡಿ, ಇಟಲಿಯಲ್ಲಿ ಹೋಮೋಸೆಕ್ಷುವಲ್ ಜೋಡಿಗಳ ರೇಟ್ ಹೇಗೆ ವರ್ಷದಿಂದ ವರ್ಷಕ್ಕೆ ಕುಸಿದಿದೆ ಎಂದು ನಿಮಗೆ ಅಂದಾಜಾಗುತ್ತದೆ. ಇವರಿಗೆಲ್ಲ ಮಕ್ಕಳು ಹೆರಲು ಕೃತಕ ವಿಧಾನ ಅನುಸರಿಸಬಹುದೆಂಬ ಅವಕಾಶ ದೊರೆತರೆ ಖಂಡಿತ ಅಲ್ಲಿ ಮಕ್ಕಳ ಬರ್ತ್ ರೇಟ್ ಹೆಚ್ಚಳವಾಗುತ್ತದೆ. ಇನ್ನು ಅಲ್ಲಿ ಬರ್ತ್ ರೇಟ್ ಕುಸಿತ ಕಾಣಲು ಇರುವ ಇನ್ನೊಂದು ಕಾರಣವೆಂದರೆ ಅದು ವಲಸಿಗರಿಗೆ ಸಂತಾನೋತ್ಪತ್ತಿಗೆ ಇರುವ ನಿಷೇಧ. ಹೌದು, ಇಟಲಿಯಲ್ಲೂ ಸಹ ಎಲ್ಲಾ ಕಡೆಯಲ್ಲಿ ಇರುವಂತೆ ಬೇರೆ ದೇಶಗಳಿಂದ ಬಂದ ವಲಸಿಗರಿದ್ದಾರೆ. ಇವರು ಸಹ ಅಲ್ಲಿ ಕೆಲಸಕ್ಕೆ ಸೇರಿ ಅಲ್ಲಿ ಸಂಪಾದಿಸಿ ಆ ದೇಶದ ತೆರಿಗೆ ಕಟ್ಟಿದ್ರೂ ಕೂಡ ಇವರಿಗೆ ಇಲ್ಲಿ ಮಕ್ಕಳು ಹೆತ್ತು ಮುಂದುವರಿಯಲು ಅವಕಾಶವಿಲ್ಲ. ಅಮೆರಿಕಾದಂತಹ ದೇಶದಲ್ಲೇ ಇದಕ್ಕೆ ಅನುಮತಿ ಇದೆ. ಅಲ್ಲಿ ಹುಟ್ಟುವ ಮಗು ಯಾವುದೇ ದೇಶದ್ದಾಗಿರಲಿ, ಅಮೆರಿಕದಲ್ಲಿ ಹುಟ್ಟಿದಾಗ ಅದಕ್ಕೆ ಅಮೆರಿಕನ್ ಪೌರತ್ವ ಸಿಗುತ್ತದೆ. ಅದರ ಪೋಷಕರ ರಾಷ್ಟ್ರೀಯತೆ ಬೇರೆಯೇ ಇದ್ರೂ ಆ ಮಗುವನ್ನ ಅಮೆರಿಕನ್ ಎಂದೇ ಪರಿಗಣಿಸಲಾಗುತ್ತದೆ. ಆದರೆ ಇಟಲಿಯಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಇನ್ನು ಇಟಲಿಯ ಪ್ರಜೆಗಳ ಬಗ್ಗೆ ಹೇಳೋದಾದರೆ, ಇವರೇಕೆ ಮಕ್ಕಳು ಮಾಡಿಕೊಳ್ಳಲು ಅಶಕ್ತರಾಗಿದ್ದಾರೆ ಎನ್ನೋದಾದರೆ, ಒ ಇ ಸಿ ಡಿಯ ವರದಿಯ ಪ್ರಕಾರ ಇಲ್ಲಿಯ ಹದಿನೆಂಟರಿಂದ ಮೂವತ್ತ ನಾಲ್ಕು ವಯಸ್ಸಿನ ಶೇಕಡ ಎಪ್ಪತ್ತರಷ್ಟು ಯುವ ಜನರು ಅವರ ವಯೋವೃದ್ಧ ಪೋಷಕರ ಮೇಲೆ ಎಲ್ಲಾ ರೀತಿಯಲ್ಲೂ ಅವಲಂಬಿತರಾಗಿದ್ದಾರೆ. ಮಕ್ಕಳು ಎಷ್ಟೇ ಬೆಳೆದರೂ ತಾಯಿ ತಂದೆಯರ ಜೊತೆ ಇರುವ ವಾಡಿಕೆ ನಮ್ಮಲ್ಲಿ ಸಾಮಾನ್ಯವಾದದ್ದು. ಆದರೆ ಸಾಕಷ್ಟು ಮುಂದುವರಿದ ಐರೋಪ್ಯ ಹಾಗೂ ಇತರೆ ದೇಶಗಳಲ್ಲಿ ಕತೆ ಹೀಗಿಲ್ಲ. ಅಲ್ಲೆಲ್ಲ ಮಕ್ಕಳು ಹದಿನೆಂಟು ಹತ್ತೊಂಬತ್ತರ ವಯಸ್ಸಿಗೆ ಬರುತ್ತಿದ್ದ ಹಾಗೆ ಮನೆ ಬಿಟ್ಟು ಹೊರಗೆ ಹೋಗಿ ಸ್ವತಂತ್ರರಾಗಿರಲು ಪ್ರಯತ್ನಿಸಬೇಕು. ಆದರೆ ಯುಎನ್ನ ಅಂಕಿಅಂಶಗಳ ಪ್ರಕಾರ ಇಟಲಿಯಲ್ಲಿ ಎಷ್ಟೋ ಜನ ಮೂವತ್ತ ನಾಲ್ಕು ವರ್ಷವಾದರೂ ಸಹ ಅವರ ಪೋಷಕರ ಮೇಲೆಯೇ ಡಿಪೆಂಡ್ ಆಗಿರ್ತಾರೆ. ಇವರೆಲ್ಲ ಆರ್ಥಿಕವಾಗಿ ಹೆತ್ತವರನ್ನೇ ಆಶ್ರಯಿಸಿರ್ತಾರೆ. ಇದಕ್ಕೆ ಮುಖ್ಯ ಕಾರಣ ಇಟಲಿಯಲ್ಲಿರುವ ನಿರುದ್ಯೋಗದ ಸಮಸ್ಯೆ. ಇಲ್ಲಿ ವೇಕೆನ್ಸಿಗಳೇ ಇಲ್ಲ. ಇದ್ರೂ ಸಹ ಅವರಿಗೆ ಸೂಕ್ತ ಹಾಗೂ ಸಮರ್ಪಕವಾದ ವೇತನವಿಲ್ಲ. ಸಿಎನ್ಎನ್ನ ವರದಿಯ ಅನುಸಾರ ಇಟಲಿಯಲ್ಲಿ ವ್ಯಕ್ತಿಯೊಬ್ಬನ ಸರಾಸರಿ ಆದಾಯವು ಎರಡು ಸಾವಿರದ ನಾನ್ನೂರ ಎಪ್ಪತ್ತ ಐದು ಯೂರೋಗಳು ಮಾತ್ರ. ಅಲ್ಲಿ ಬಾಡಿಗೆ ಮನೆಯ ದರವು ಹನ್ನೆರಡು ಯೂರೋ ಪ್ರತಿ ಮೀಟರ್ಗೆ ತಗುಲುತ್ತದೆ. ಅಂದರೆ ಇಲ್ಲಿ ನೂರು ಸ್ಕ್ವೇರ್ ಫೀಟ್ನ ಒಂದು ಮನೆಗೆ ಸಾವಿರದ ಇನ್ನೂರ ಹನ್ನೆರಡು ಯೂರೋಗಳ ಬೆಲೆ ತಗುಲುತ್ತದೆ. ಇದು ಅವರ ಆದಾಯದ ಅರ್ಧದಷ್ಟು. ಇದು ಸಹ ಆ ಮನೆಯ ಖರೀದಿಗಲ್ಲ, ಕೇವಲ ಬಾಡಿಗೆಗೆ ತಗುಲುವ ವೆಚ್ಚ. ಇಟಲಿಯಲ್ಲಿ ಶೇಕಡ ಐವತ್ತ ಆರರಷ್ಟು ಜನ ಉದ್ಯೋಗದಲ್ಲಿದ್ದರೂ ಸಹ ಅವರ ಭವಿಷ್ಯ ಅತಂತ್ರವಾಗಿದೆ. ಕಾರಣ ಯುಎನ್ನ ವರದಿಯ ಪ್ರಕಾರ ಶೇಕಡ ನಲವತ್ತ ಮೂರರಷ್ಟು ಇಟಲಿಯ ಯುವಕರು ಟೆಂಪರರಿ ಹುದ್ದೆಗಳಲ್ಲಿದ್ದಾರೆ. ಅಂದ್ರೆ ಇವು ತಾತ್ಕಾಲಿಕ ಹಾಗೂ ಕಾಂಟ್ರಾಕ್ಟ್ ಬೇಸಿಸ್ ಮೇಲಿರುವ ಹುದ್ದೆಗಳು ಮಾತ್ರ. ಈ ಕಾರಣದಿಂದಾಗಿ ಇಟಲಿಯ ಆರ್ಥಿಕತೆ ಇಂದು ಅಪಾಯದಲ್ಲಿದೆ. ಇಟಲಿಯ ಜನಸಂಖ್ಯಾ ಕುಸಿತ ಯಾವ ರೀತಿ ಅದರ ಆರ್ಥಿಕತೆ ಕುಸಿಯಲು ಕಾರಣವಾಗಿದೆ ಎಂದರೆ, ಇಟಲಿಯು ಮೊಟ್ಟ ಮೊದಲು ಪಿಜ್ಜಾ ಆವಿಷ್ಕರಿಸಿದ ದೇಶ. ಆದರೆ ಇದೇ ದೇಶದಲ್ಲಿ ಡಾಮಿನೋಸ್ ಪಿಜ್ಜಾದ ಹಲವು ಶಾಖೆಗಳು ಗ್ರಾಹಕರೇ ಇಲ್ಲದೆ ಮುಚ್ಚಿ ಹೋಗಿವೆ. ಕಳೆದ ಹತ್ತು ವರ್ಷಗಳಲ್ಲಿ ಇಲ್ಲಿ ಮೂರು ಸಲ ಆರ್ಥಿಕ ಕುಸಿತ ಉಂಟಾಗಿದೆ. ಇದರ ಜಿಡಿಪಿಯ ಪ್ರಮಾಣ ಶೇಕಡ ನೂರ ನಲವತ್ತ ಐದಕ್ಕೆ ಕುಸಿದಿದೆ. ಅಂದರೆ ಇಟಲಿಯು ಒಂದು ರೂಪಾಯಿ ಗಳಿಸಿದ್ರೆ ತನ್ನ ಖರ್ಚಿಗಾಗಿ ಅದು ವ್ಯಯಿಸುತ್ತಿರುವ ಹಣ ನೂರ ನಲವತ್ತ ಐದು ರೂಪಾಯಿ. ಹೀಗಾಗಿ ಇದರ ಸಾಲದ ಬಾಬ್ತು ಸಿಕ್ಕಾಪಟ್ಟೆ ಮೇಲಕ್ಕೇರಿದೆ. ಇಟಲಿ ದೇಶದ ಭವಿಷ್ಯವೇ ಈ ರೀತಿ ಅತಂತ್ರವಾಗಿರುವಾಗ ಇನ್ನು ಅದರ ವಾಸಿಗಳ ಭವಿಷ್ಯ ಪ್ರಜ್ವಲಿಸೋದಾದರೂ ಹೇಗೆ? ಇನ್ನು ಇಲ್ಲಿ ಜನಸಂಖ್ಯೆಯು ಕುಸಿಯಲು ಇರುವ ನಾಲ್ಕನೇ ರೀಸನ್ ಇಲ್ಲಿ ಹೆಚ್ಚಳವಾಗ್ತಾ ಇರುವ ವೃದ್ಧರ ಸಂಖ್ಯೆ. ಇವತ್ತು ಇಟಲಿಯಲ್ಲಿ ಶೇಕಡ ಇಪ್ಪತ್ತ ನಾಲ್ಕರಷ್ಟು ಜನ ಅರವತ್ತ ಐದು ವರ್ಷ ಮೀರಿದ ಸೀನಿಯರ್ ಸಿಟಿಜನ್ಗಳಿದ್ದಾರೆ. ಆದರೆ ಇತರೆ ಐರೋಪ್ಯ ದೇಶಗಳ ಸ್ಥಿತಿ ಹೀಗಿಲ್ಲ. ಐರ್ಲೆಂಡ್ನಲ್ಲಿ ವೃದ್ಧರ ಸಂಖ್ಯೆ ಶೇಕಡ ಹದಿನಾಲ್ಕರಷ್ಟು ಮಾತ್ರ ಇದೆ ಹಾಗೂ ಲಕ್ಸೆಂಬರ್ಗ್ನಲ್ಲಿ ಶೇಕಡ ಹದಿನೈದರಷ್ಟು ಮಾತ್ರ ವೃದ್ಧರಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಇಟಲಿಯಲ್ಲಿ ವೃದ್ಧರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಹಾಗಾಗಿ ಇತರೆ ಯುರೋಪ್ನ ದೇಶಗಳಿಗೆ ಹೋಲಿಸಿದ್ರೆ ಇಲ್ಲಿ ಹದಿನಾಲ್ಕು ವರ್ಷದ ಕೆಳಗಿನ ಮಕ್ಕಳ ಸಂಖ್ಯೆ ತುಂಬಾ ಕಡಿಮೆ ಇದೆ. ಇಟಲಿಯಲ್ಲಿ ಜನನ ಪ್ರಮಾಣಕ್ಕಿಂತಲೂ ಮರಣ ಪ್ರಮಾಣ ಜಾಸ್ತಿ ಇದೆ. ಅಂದರೆ ಇಲ್ಲಿ ಏಳು ಜನ ಮಕ್ಕಳು ಜನಿಸಿದ್ರೆ ಅದಕ್ಕೆ ಪ್ರತಿಯಾಗಿ ಅದೇ ದಿನ ಹನ್ನೆರಡು ಜನ ಸಾವಿಗೀಡಾಗುತ್ತಿದ್ದಾರೆ. ಇಲ್ಲಿ ವೃದ್ಧರ ಸಂಖ್ಯೆ ಹೆಚ್ಚಾಗಲು ಕೂಡ ಇದೂ ಸಹ ಒಂದು ಕಾರಣ. ಇಟಲಿಯ I S T A ಟಿಯ ವರದಿಯ ಪ್ರಕಾರ ಇಲ್ಲಿ ಸ್ಥಿತಿ ಹೀಗೆಯೇ ಮುಂದುವರೆದ್ರೆ ಬರುವ ಎರಡು ಸಾವಿರದ ಐವತ್ತರ ವೇಳೆಗೆ ಇಟಲಿ ಸುಮಾರು ಇಪ್ಪತ್ತು ಲಕ್ಷದಷ್ಟು ಯುವಕರ ಜನಸಂಖ್ಯೆಯನ್ನ ಕಳೆದುಕೊಳ್ಳಲಿದೆಯಂತೆ. ಇಷ್ಟೆಲ್ಲ ತೊಂದರೆಗಳಲ್ಲಿರುವ ಇಟಲಿ ಯಾಕೆ ಜನರಿಲ್ಲದೆ ದಿನೇ ದಿನೇ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ತಿದೆ ಎಂಬ ಅಂದಾಜು ನಿಮಗೆ ಈಗ ಸಿಕ್ಕಿರಬಹುದು. ಇಟಲಿಯು ಈ ಸಮಸ್ಯೆಯಿಂದ ತಾನು ಹೊರಬರೋದು ಹೇಗೆ? ಪಕ್ಕದ ಸ್ವೀಡನ್ ದೇಶವು ಈ ವಿಷಯದಲ್ಲಿ ಇಟಲಿಗೆ ಉತ್ತಮ ಮಾದರಿಯಾಗಬಲ್ಲದು. ಅದು ಹೇಗೆಂದರೆ, ಈ ಗ್ರಾಫ್ ನೋಡಿ. ಇಲ್ಲಿ ಸ್ವೀಡನ್ ದೇಶದ ಜನನ ಪ್ರಮಾಣವು ಎರಡು ಸಾವಿರದ ಇಸವಿಯ ನಂತರ ಕೆಳಗೂ ಹೋಗದೆ ಮೇಲಕ್ಕೂ ಹೋಗದೆ ಒಂದೇ ಸ್ಥಿತಿ ಕಾಯ್ದುಕೊಂಡು ಮುಂದುವರೆದಿರೋದು ನಿಮಗೆ ಕಾಣುತ್ತದೆ. ಅಲ್ಲಿ ಜನಸಂಖ್ಯೆಯ ಮಟ್ಟ ಸ್ಥಿರವಾಗಿರಲು ಮುಖ್ಯ ಕಾರಣ ಅಲ್ಲಿ ಜಾರಿಯಲ್ಲಿರುವ ಚೈಲ್ಡ್ ಕೇರ್ ಪಾಲಿಸಿ. ಸ್ವೀಡನ್ನಲ್ಲಿ ಹೆಚ್ಚು ಮಕ್ಕಳಿದ್ದಷ್ಟು ಅಂತವರ ಮಕ್ಕಳಿಗೆ ಶಾಲಾ ಫೀಸ್ ಕಡಿಮೆ ದರ ಇದೆ. ಅಲ್ಲಿ ಪ್ರೀ ಸ್ಕೂಲ್ಗಳಲ್ಲಿ ಪೋಷಕರು ತಮ್ಮ ಆರು ಮಕ್ಕಳವರೆಗೂ ಸೇರಿಸಲು ಅವಕಾಶ ಇದೆ. ಅವರ ಮೊದಲ ಮಗುವಿನ ಫೀಗೆ ಹೋಲಿಸಿದ್ರೆ ನಂತರದ ಮಕ್ಕಳ ಶಾಲಾ ದರವು ಇಳಿಕೆಯಾಗುತ್ತದೆ. ಅವರ ಎಲ್ಲಾ ಖರ್ಚನ್ನ ಸಹ ಅಲ್ಲಿಯ ಪ್ರೀ ಸ್ಕೂಲ್ ಹಾಗೂ ಖಾಸಗಿ ವಲಯಗಳೇ ಭರಿಸುತ್ತವೆ. ಇದರ ಹೊರೆ ಹೆಚ್ಚಾಗಿ ಮಕ್ಕಳ ಪೋಷಕರ ಹೆಗಲಿಗಿರೋದಿಲ್ಲ. ಇದರ ಜೊತೆ ಅಲ್ಲಿ ಯಾವ ಪ್ರೀ ಸ್ಕೂಲ್ ಕೂಡ ಪೋಷಕರ ಆದಾಯದ ಶೇಕಡ ಮೂರಕ್ಕಿಂತ ಹೆಚ್ಚಿನ ಪ್ರಮಾಣವನ್ನು ಫೀ ರೂಪದಲ್ಲಿ ಅದರಿಂದ ಪಡೆಯುವಂತಿಲ್ಲ ಎಂಬ ನಿಯಮವೂ ಸಹ ಅಲ್ಲಿದೆ. ಅಲ್ಲಿಯ ಪ್ರೀ ಸ್ಕೂಲ್ಗಳಿಗೆ ಪ್ರತಿ ಮಕ್ಕಳಿಗೆ ಒಂಬತ್ತು ಸಾವಿರದ ಎಂಟುನೂರು ಸ್ವೀಡಿಷ್ ಕ್ರೋರ್ನಾಗಳನ್ನ ಇಲ್ಲಿಯ ಸ್ವೀಡಿಷ್ ಪಾಲಿಸಿ ಅಥವಾ ಅದರ ಸರ್ಕಾರವೇ ಸಬ್ಸಿಡಿಯ ರೂಪದಲ್ಲಿ ಪ್ರತಿ ತಿಂಗಳು ನೀಡುತ್ತದೆ. ಈ ಹಣವು ಭಾರತೀಯ ಕರೆನ್ಸಿಯಲ್ಲಿ ಸುಮಾರು ಎಪ್ಪತ್ತ ಐದು ಸಾವಿರದಷ್ಟಾಗುತ್ತದೆ. ಅಲ್ಲದೆ ಅಲ್ಲಿ ವೇತನ ಸಹಿತವಾದ ಮೆಟರ್ನರಿ ಲೀವ್ನ ವ್ಯವಸ್ಥೆಯೂ ಸಹ ಇದೆ. ಅಂದರೆ ಮಗುವಿನ ಜನನದ ನಂತರ ಕೆಲಸದಲ್ಲಿರುವ ತಂದೆ ತಾಯಿ ಇಬ್ಬರಿಗೂ ಸಹ ಸಮಾನ ರಜೆ ಹಾಗೂ ಅದರ ವೇತನದ ಅನುಕೂಲ ಕಲ್ಪಿಸಲಾಗಿದೆ. ಅವರಿಗೆ ಹದಿನಾರು ತಿಂಗಳ ವೇತನ ಸಹಿತ ರಜೆ ನೀಡಿ ಮಗುವಿನ ಪೋಷಣೆಗೆ ಅವರಿಗೆ ಸಹಕರಿಸಲಾಗುತ್ತದೆ. ಇಲ್ಲಿ ಈ ವ್ಯವಸ್ಥೆಯು ಸ್ವಂತ ಹಾಗೂ ದತ್ತು ಪಡೆದ ಮಕ್ಕಳ ಪೋಷಕರಿಬ್ಬರಿಗೂ ಸಹ ಸಮಾನ ರೀತಿಯಲ್ಲಿ ಇದೆ. ಇವರಿಗೆ ನಾನೂರ ಎಂಬತ್ತು ದಿನಗಳ ವೇತನ ಸಹಿತ ರಜೆ ನೀಡಿರುವುದರಿಂದ ಇಲ್ಲಿಯ ಶೇಕಡ ಮೂವತ್ತರಷ್ಟು ತಂದೆ ತಾಯಿಯಂದಿರು ಈ ರಜೆಯ ಸೌಲಭ್ಯ ಪಡೆದು ಮಗುವನ್ನ ಪಾಲಿಸ್ತಾರೆ. ಈ ಎರಡು ಮೇಜರ್ ಕಾರಣಗಳಿಂದಾಗಿ ಸ್ವೀಡನ್ನಲ್ಲಿ ಜನಸಂಖ್ಯೆಯು ಸ್ಥಿರವಾಗಿದೆ. ಸ್ವೀಡನ್ ತನ್ನಲ್ಲಿ ಕುಸಿತ ಕಾಣ್ತಾ ಇದ್ದ ಜನಸಂಖ್ಯೆಯ ಪ್ರಮಾಣವನ್ನ ಹಿಡಿದು ಮೇಲಕ್ಕೆತ್ತಿದ ಬಗೆ ಇದು. ಈ ರೀತಿಯ ಜನರ ಹಿತಾಸಕ್ತಿಗನುಗುಣವಾದ ಚೈಲ್ಡ್ ಫ್ರೆಂಡ್ಲಿ ನಿಯಮಗಳನ್ನ ಇಟಲಿಯೂ ಸಹ ಅಳವಡಿಸಿಕೊಂಡು ಪ್ರಮೋಟ್ ಮಾಡಿದ್ರೆ ಅದು ಮುಂದಾಗಬಹುದಾದ ಕ್ರೈಸಿಸ್ನಿಂದ ಪಾರಾಗಲು ಖಂಡಿತ ಸಾಧ್ಯವಿದೆ. ಇಲ್ಲವಾದಲ್ಲಿ ಇಟಲಿ ಎಂಬ ದೇಶವಿತ್ತು ಎಂದು ನಾವು ಮುಂದಿನ ಪೀಳಿಗೆಯವರಿಗೆ ತಿಳಿಸಬೇಕಾದ ಕಾಲವೇನು ದೂರವಿಲ್ಲ. ಈ ವಿಚಾರದ ಕುರಿತು ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.